ಎಲ್ಲರಿಗೂ ನಮಸ್ಕಾರ. ಇಂದಿರಾತನಯ ಅವರ ಪೂಜಾತಂತ್ರ ಕಾದಂಬರಿಯ ಮುಂದಿನ ಭಾಗಕ್ಕೆ ಹೋಗೋಣ. ಚಂದನ್ಮಲ್ನ ಹೆಂಡತಿ ಲಕ್ಷ್ಮೀರಾಣಿ ಅನ್ನೋಳು ರಾಮಲಿಂಗಂ ಅವರ ಮನೆಗೆ ಬರ್ತಾಳೆ. ನರಸಿಂಹಯ್ಯ ಆಕೆನ ನೆಲಮಾಳಿಗೆಗೆ ಕರ್ಕೊಂಡು ಬಂದು ಬಿಡ್ತಾನೆ. ಆ ನೆಲಮಾಳಿಗೆಯಲ್ಲಿ ಭದ್ರಯ್ಯನ ಒಂದು ವಾಸಸ್ಥಾನ ಇರುತ್ತೆ. ಆಕೆ ಪೂಜಾ ಮಂದಿರಕ್ಕೆ ಬರ್ತಾಳೆ. ಆದರೆ ಅಲ್ಲಿ ಕಂಬಕ್ಕೆ ಬಿಗಿಯಲ್ಪಟ್ಟಿದ್ದ ರುಕ್ಮಿಣಿಯನ್ನು ನೋಡ್ತಾಳೆ, ಭಯ ಪಡ್ತಾಳೆ. ಅವಳ ಕೈಯಲ್ಲಿದ್ದ ಪೂಜಾ ದ್ರವ್ಯಗಳ ತಟ್ಟೆ ಕೆಳಗಡೆ ಬಿದ್ದು ಹೋಗುತ್ತೆ. ಸ್ವಲ್ಪ ದೂರದಲ್ಲಿದ್ದ ಭದ್ರಯ್ಯ ತನ್ನ ಮೀಸೆಯನ್ನು ತೀಡ್ಕೊಂತ ನುಡಿತಾನೆ, ಯಾಕೆ ಹೆದರ್ಕೊಂತೀಯ, ಅವಳು ನಿನ್ನ ಹಾಗೆ ಮನುಷ್ಯಳು ಅಂತ. ಆದರೆ ಲಕ್ಷ್ಮೀ ರಾಣಿಯ ಗಂಟಲಿನ ದ್ರವವೇ ಆರು ಹೋಗಿರುತ್ತೆ. ಆಕೆಗೆ ಪೂಜೆ ಆಗಲಿ ಅಥವಾ ಅದರಿಂದ ದೊರಕುವಂತಹ ಲಾಭ ಆಗಲಿ ಯಾವುದು ಬೇಕಿರೋದಿಲ್ಲ. ಹಾಗಾಗಿ ಮನೆ ಸೇರಿದ್ರೆ ಸಾಕು ಅಂತ ಹೇಳ್ಬಿಟ್ಟು ತಟ್ಟೆಯನ್ನು ಕೂಡ ತಗೊಳ್ಳದೆ ಅಲ್ಲಿಂದ ಓಡ್ ಹೋಗ್ತಾಳೆ. ಭದ್ರಯ್ಯ ಎಷ್ಟು ಕೂಗಿದ್ರು ಆಕೆ ನಿಲ್ಲೋದಿಲ್ಲ. ಛೇ, ಎಂಥ ಕೆಲಸ ಆಗೋಯ್ತಲ್ಲ, ಬಲೆಗೆ ಬಿದ್ದಿದ್ದ ಪಕ್ಷಿ ತಪ್ಪಿಸ್ಕೊಂಡು ಹೋಯ್ತಲ್ಲ, ಯಾಕೋ ನನ್ನ ಬುದ್ಧಿನೇ ಕೆಟ್ಟು ಹೋಗಿದೆ, ಮನಸ್ಸು ಮಾಡಿದ್ರೆ ಒಂದು ಕ್ಷಣದಲ್ಲಿ ಅವಳನ್ನು ವಶ ಮಾಡ್ಕೋಬೋದಾಗಿತ್ತಲ್ಲ ಅಂತ ಭದ್ರಯ್ಯ ಅಂದ್ಕೊಳ್ತಾನೆ. ಹಾಗೇನೆ ಅವನ ದೃಷ್ಟಿ ರುಕ್ಮಿಣಿ ಕಡೆಗೆ ಹರಿಯುತ್ತೆ. ನನ್ನ ಆಸೆ ತೀರ್ಸಲ್ವಾ ಹೆಣ್ಣೆ, ನೋಡ್ತಿರು, ಇವತ್ತು ನಿನ್ನ ಪೊಗರನ್ನು ಇಳಿಸ್ತೀನಿ ಅಂತ ಕಟಕಟನೆ ಹಲ್ಲು ಕಡಿತಾನೆ. ಸ್ವಲ್ಪ ಹೊತ್ತಿನ ನಂತರ ದೇವಿಯ ವಿಗ್ರಹದ ಹತ್ರಕ್ಕೆ ಬರ್ತಾನೆ. ತಲೆ ಬುರುಡೆಯಿಂದ ನೀರು ತಗೊಂಡು ಎಡಗೈಯಲ್ಲಿ ಆಚಮನೆ ಮಾಡಿ ಸ್ಥಿರಚಿತ್ತದಿಂದ ತ್ರೈಲೋಕ್ಯ ಮೋಹನ ಸಂಕಲ್ಪವನ್ನು ಮಾಡ್ತಾನೆ. ಅದರ ಫಲವಾಗಿ ಹಿಂದೆ ಅಲಸೂರು ಪೇಟೆಯಲ್ಲಿ ಅವನಿಗೆ ಪರಿಚಿತಳಾಗಿದ್ದಂತಹ ಒಬ್ಬ ಹೆಂಗಸು ಆವತ್ತು ಸಂಜೆ ಸುಮಾರು ಐದು ಗಂಟೆ ಹೊತ್ತಿಗೆ ನೆಲಮಾಳಿಗೆಗೆ ಬರ್ತಾಳೆ. ಬಂದವಳೆ ಭದ್ರಯ್ಯನನ್ನು ಅಪ್ಪಿಕೊಳ್ತಾಳೆ. ಆದರೆ ಅವನಿಗೆ ಆ ಸುಖ ಬೇಕಿರೋದಿಲ್ಲ. ರುಕ್ಮಿಣಿಯ ಸೀರೆಯನ್ನು ಸೆಳೆದು ಅವಳ ದೇಹದ ಸೌಂದರ್ಯವನ್ನು ನೋಡೋ ಆನಂದಿಸೋದು ಅವನಿಗೆ ಬೇಕಿರುತ್ತೆ. ತನ್ನ ಕೆಟ್ಟ ಬಯಕೆಯನ್ನು ಆ ಹೆಂಗಸಿಗೆ ತಿಳಿಸ್ತಾನೆ. ಆ ಹೆಂಗಸು ಇವನ ಆಸೆಯನ್ನು ತೀರ್ಸೋಕ್ಕೋಸ್ಕರ ಮಂತ್ರಮುಗ್ಧಳ ಹಾಗೆ ಮುಂದೆ ಕೆಲಸ ಮಾಡೋಕ್ಕೆ ಹೊರಡ್ತಾಳೆ. ಭದ್ರಯ್ಯ ಕೆಟ್ಟ ದೃಷ್ಟಿಯಿಂದ ಕಂಬಕ್ಕೆ ಬಿಗಿಯಲ್ಪಟ್ಟಿದ್ದ ರುಕ್ಮಿಣಿಯನ್ನು ನೋಡ್ತಾ ಇರ್ತಾನೆ. ಅವಳ ಸೀರೆಯನ್ನು ಆ ಹೆಂಗಸು ಆದಷ್ಟು ಬೇಗ ಸೆಳಿಬೇಕು ಅಂತ ಅವನಿಷ್ಟ. ಆದರೆ ಆ ಹೆಂಗಸು ನಿಧಾನವಾಗಿ ಕಂಬದ ಹತ್ರಕ್ಕೆ ಬರ್ತಾಳೆ. ಏನು ತೋಚಿದವಳು ಹಾಗೆ ಅಲ್ಲೇ ನಿಂತ್ಕೊಂಡು ನಡುಗ್ತಾ ಇರ್ತಾಳೆ. ಹ್ಞೂ, ಬೇಗ ಬೇಗ ಎಳಿ ಅಂತ ಆರ್ಭಟಿಸ್ತಾನೆ ಭದ್ರಯ್ಯ. ರುಕ್ಮಿಣಿಯ ಕೆದರಿದ ತಲೆ, ಕೆಂಪಾದ ಕಣ್ಣುಗಳು, ಅವಡುಗಚ್ಚಿದ ರೋಷಪೂರಿತವಾದ ಮುಖ ಇವನ್ನ ನೋಡಿ ಆ ಹೆಂಗಸಿನ ಧೈರ್ಯ ಮುಡುಗಿ ಹೋಗಿರುತ್ತೆ. ಆದರೂ ಕೂಡ ಆರ್ಭಟದಿಂದ ಅವಸರ ಮಾಡ್ತಿರೋ ಈ ಭದ್ರಯ್ಯನ ಆಸೆಯನ್ನು ತೀರಿಸ್ತಿದ್ರೆ ಅವಳನ್ನು ಸುಮ್ಮನೆ ಬಿಡ್ತಾನ ಈ ದುರಾಚಾರಿ? ಆ ಭಯ ಅವಳನ್ನು ಕಾಡ್ತಾ ಇರುತ್ತೆ. ಎಷ್ಟೊತ್ತು ಮಾಡ್ತಿದ್ಯಾ ಮಾರಿ, ಬಂದು ಸಿಗದು ಬಿಡ್ತೀನಿ ನೋಡು ನಿನ್ನ ಅಂತ ಹೇಳ್ಬಿಟ್ಟು ಆ ಬಂದ ಹೆಂಗಸ್ ಮೇಲೆ ಜೋರು ಮಾಡ್ತಾನೆ.
ತಕ್ಷಣ ಆ ಹೆಂಗಸು ರುಕ್ಮಿಣಿಯ ಸೀರೆಗೆ ಕೈ ಹಾಕಿ ಎಳೆಯೋಕ್ಕೆ ಪ್ರಾರಂಭ ಮಾಡ್ತಾಳೆ. ಕಾಮಕೋಪಾಗ್ನಿಯಿಂದ ಬೇಯ್ತಾ ಇದ್ದಂತಹ ಭದ್ರಯ್ಯ ಕಣ್ಣನ್ನು ಮಿಟುಕಿಸದೆ ಅವಳನ್ನು ನೋಡ್ತಾ ಇರ್ತಾನೆ. ಅಸಹಾಯಕಳಾಗಿ ನಿಂತಿದ್ದ ರುಕ್ಮಿಣಿ ಮೌನವಾಗಿ ಇರ್ತಾಳೆ. ಬಹಳ ಪ್ರಯಾಸದಿಂದ ಸೀರೆಯನ್ನು ಎಳೆದ ಆ ಹೆಂಗಸು ಕೊನೆಯ ಸುತ್ತನ್ನು ಸೆಳೆಯೋ ಹೊತ್ತಿಗೆ ದಣುವಿನಿಂದ ಏರುತ್ತಾ ಇರ್ತಾಳೆ. ಹ್ಞೂ, ಅದನ್ನು ಕಿತ್ತಾಕು ಬೇಗ ಅಂತ ಆತುರದಿಂದ ಅರುಚುತ್ತಾನೆ ಭದ್ರಯ್ಯ. ಅವನ ಆಜ್ಞೆಯನ್ನು ಪಾಲಿಸಕ್ಕೆ ಅಂತ ತನ್ನ ಸರ್ವಶಕ್ತಿಯನ್ನು ಆ ಹೆಂಗಸು ಪ್ರಯೋಗ ಮಾಡ್ತಾಳೆ. ಆದರೆ ರುಕ್ಮಿಣಿ ಮೈ ಮೇಲಿನ ಸೀರೆ ಸಂಪೂರ್ಣವಾಗಿ ಜಾರಕ್ಕೆ ಮುಂಚೆನೆ ಒಂದು ಕ್ಷಣ ಮೊದಲು ಭದ್ರಯ್ಯ ವಿಕಾರವಾಗಿ ಕೂಕ್ಕೊಂತ ಕೆಳಗಡೆ ಉರುಳಿ ಬೀಳ್ತಾನೆ. ಗಾಬರಿಗೊಂಡಿದ್ದ ಆ ಹೆಂಗಸು ಅವನ ಕಡೆ ತಿರುಗಿ ನೋಡ್ತಾಳೆ. ಆಗ ಇದ್ದಕ್ಕಿದ್ದಾಗೆ ಭದ್ರಯ್ಯನ ಕಣ್ಣಿನ ಗುಡ್ಡೆಗಳು ಕಳಚಿ ಬಿದ್ದು ರೆಪ್ಪೆಗಳು ಮುಚ್ಚಿಕೊಂಡು ಅವನು ದೃಷ್ಟಿಹೀನ ಆಗ್ಬಿಡ್ತಾನೆ. ಈ ದೃಶ್ಯವನ್ನು ನೋಡಿ ಆ ಬಂದ ಹೆಂಗಸು ಹೆದರ್ಕೊಂಡು ಚೀರ್ತಾಳೆ. ಎರಡು ಕ್ಷಣದ ನಂತರ ಅವಳ ದೃಷ್ಟಿ ರುಕ್ಮಿಣಿ ಕಡೆಗೆ ಹರಡು ಹೋಗುತ್ತೆ. ತಕ್ಷಣ ಅವಳ ಹತ್ರಕ್ಕೆ ಹೋಗ್ತಾಳೆ. ತಪ್ಪಾಯಿತು ನನ್ನಮ್ಮ, ಕಾಪಾಡು ಅಂತ ಹೇಳ್ಬಿಟ್ಟು ಅವಳ ಕಾಲನ್ನು ಮುಟ್ಟಿ ಕಣ್ಣು ಗೊತ್ಕೊಂತಾಳೆ. ಆ ನಂತರ ಹಗ್ಗದ ಕಟ್ಟನ್ನು ಬಿಚ್ಚುತ್ತಾಳೆ. ರುಕ್ಮಿಣಿಯನ್ನು ಬಂಧನದಿಂದ ಬಿಡಿಸ್ತಾಳೆ. ಅವಳಿಗೆ ಮೊದಲಿನ ಹಾಗೆ ಸೀರೆಯನ್ನು ಕೂಡ ಉಡಿಸ್ತಾಳೆ. ಆದರೆ ನೆಲಮಾಳಿಗೆಯಿಂದ ಹೊರಗಡೆ ಹೋಗೋಕೆ ಮನಸ್ಸಾಗದೇ ಇರೋ ಹಾಗೆ ಭದ್ರಯ್ಯನ ತ್ರೈಲೋಕ್ಯ ಮೋಹನ ಶಕ್ತಿ ಅವರಿಬ್ಬರನ್ನು ಬಂಧಿಸಿರುತ್ತೆ. ಈ ಕಡೆ ಕಣ್ ಕಳ್ಕೊಂಡಿದ್ದಂತಹ ಭದ್ರಯ್ಯ ಅವಾಚ್ಯ ಶಬ್ದಗಳಿಂದ ರುಕ್ಮಿಣಿನ ಬೈತಾ ಇರ್ತಾನೆ. ಅನಿರೀಕ್ಷಿತವಾಗಿ ನಡೆದ ಈ ದುರ್ಘಟನೆ ತನ್ನ ಶಕ್ತಿ ಹಾಗೂ ತನ್ನ ಅಂತ್ಯದ ಆರಂಭ ಅಂತ ಅವನು ಊಹೆ ಮಾಡಿರೋದಿಲ್ಲ. ಆದರೆ ನರಸಿಂಹಯ್ಯನಿಗೆ ಮಾತ್ರ ತನ್ನ ಗುರುವಿನ ಕೊನೆಗಾಲ ಸಮೀಪಿಸ್ತು ಅಂತ ಬಹಳ ಬೇಗ ಗೊತ್ತಾಗೋಗುತ್ತೆ. ಇನ್ನು ಸ್ವಲ್ಪ ಈ ಕಡೆ ಬರೋಣ. ಅಪೂರ್ವವಾದ ತೇಜಸ್ಸು ಸಭಾಪತಿಗಳ ಮುಖದಲ್ಲಿ ಇರುತ್ತೆ. ಯಾಕೆ ಅಂದರೆ ಸುಮಾರು ಮೂರುವರೆ ತಿಂಗಳ ಹಿಂದೆ ಅನಿರೀಕ್ಷಿತವಾಗಿ ಕೃಷ್ಣಮಾಚಾರ್ಯರು ಬಂದಿರ್ತಾರೆ. ಯಾವ ವಿಷಯವನ್ನು ಹೇಳದೆ ಅವರು ಶಾಸ್ತ್ರಿಗಳನ್ನು ಕರ್ಕೊಂಡು ಗುಟ್ಟಹಳ್ಳಿಯಲ್ಲಿ ಇದ್ದಂತಹ ನರಸಿಂಹ ರಾಮಾನುಜ ಭಟ್ಟಾಚಾರ್ಯರ ಮನೆಗೆ ಕರ್ಕೊಂಡು ಹೋಗಿರ್ತಾರೆ. ಸ್ವಾಮಿಗಳೇ, ಇವತ್ತಿಗೆ ಸರಿಯಾಗಿ ಒಂದು ತಿಂಗಳ ಹಿಂದೆ ಬದ್ರಿ ಕ್ಷೇತ್ರದಲ್ಲಿ ನಾನು ಮಲ್ಕೊಂಡಾಗ ನೀವು ನನಗೆ ಕನಸಲ್ಲಿ ಬಂದು ಅಪ್ಪಣೆ ಕೊಡಿಸಿದ್ರಿ, ಶಿಷ್ಯನನ್ನು ಕರ್ಕೊಂಡು ಬಾ ಅಂತ. ಕರ್ಕೊಂಡು ಬಂದಿದ್ದೀನಿ, ದಯವಿಟ್ಟು ಒಪ್ಪಿಸ್ಕೊಳ್ಳಿ ಅಂತ ಸಂಸ್ಕೃತದಲ್ಲಿ ಕೃಷ್ಣಮಾಚಾರ್ಯರು ಹೇಳ್ತಾರೆ. ಅವ್ರಿಗೋಸ್ಕರನೇ ಕಾತುರದಿಂದ ಕಾಯ್ತಾ ಇದ್ದ ಭಟ್ಟಾಚಾರ್ಯರು ತುಂಬ ಸಂತೋಷದಿಂದ ಅವರಿಗೆ ಸ್ವಾಗತ ಕೊಡ್ತಾರೆ. ಕೃಷ್ಣ, ನನ್ನ ಆಯುಸ್ಸು ಮುಗಿತಾ ಬಂದಿದೆಯಪ್ಪ. ಭವದಿಂದ ಬಿಡುಗಡೆ ಆಗಕ್ಕೆ ಮುಂಚೆ ಕೇವಲ ವ್ಯಾಸಂಗದಿಂದ ಹೃದ್ಗತ ಮಾಡಿಕೊಂಡಿದ್ದ ಶ್ರೀವಿದ್ಯೆಯನ್ನು ಒಬ್ಬ ಯೋಗ್ಯ ಶಿಷ್ಯನಿಗೆ ದಾನ ಮಾಡಬೇಕು ಅಂತ ನನಗೆ ಭಗವಂತ ಪ್ರೇರಣೆ ಮಾಡ್ದ. ಅದಕ್ಕೋಸ್ಕರನೇ ನಿನ್ನ ಮುಖಾಂತರ ಈ ಶಿಷ್ಯನನ್ನು ಬರಮಾಡಿಕೊಂಡೆ ಅಂತ ಸಂಸ್ಕೃತ ಭಾಷೆಯಲ್ಲಿ ಗಂಭೀರವಾಗಿ ಹೇಳ್ತಾರೆ. ಸ್ವಾಮಿಗಳೇ, ಎಣೆ ಇಲ್ಲದ ನಿಮ್ಮ ಕರುಣೆಗೆ ನಾನು ಋಣಿಯಾಗಿದ್ದೀನಿ, ನಿಮ್ಮ ಆಜ್ಞೆಯನ್ನು ಪರಿಪಾಲಿಸಿದ್ದೀನಿ, ನಾನಿನ್ನು ಹೋಗಬಹುದಾ ಅಂತ ಕೇಳಿದಾಗ, ಹಾಗೆ ಮಾಡಪ್ಪ, ಇದೇ ನಮ್ಮ ಕೊನೆ ಸಂದರ್ಶನ ಅಂತ ಹೇಳ್ತಾರೆ. ಭಟ್ಟಾಚಾರ್ಯರಿಗೆ ಕೃಷ್ಣಮಾಚಾರ್ಯರು ದೀರ್ಘದಂಡ ನಮಸ್ಕಾರ ಮಾಡ್ತಾರೆ, ಅಲ್ಲಿಂದ ಹೊರಟು ಬಿಡ್ತಾರೆ.
ಆವತ್ತಿನ ದಿನ ಸಂಜೆಯಿಂದ ಸಭಾಪತಿಗಳ ಸಾಧನೆ ಪ್ರಾರಂಭ ಆಗತ್ತೆ. ಕೃಷ್ಣಮಾಚಾರ್ಯರ ಆದೇಶದ ಹಾಗೆ ಅವ್ರ ಮನೆಯಲ್ಲೇನೆ ಸುದರ್ಶನಂ ಮತ್ತು ಅಹೋಬಲರು ಸಕಲ ಸಿದ್ಧತೆಗಳನ್ನು ಮಾಡಿರ್ತಾರೆ. ಭಟ್ಟಾಚಾರ್ಯರು ಶಾಸ್ತ್ರಿಗಳ ಜೊತೆಗೆ ಅಲ್ಲಿಗೆ ಬರ್ತಾರೆ, ಗುರುಪೀಠವನ್ನು ಅಲಂಕರಿಸ್ತಾರೆ. ತಾವು ಮೊದಲೇ ಶಾಸ್ತ್ರೋಕ್ತವಾಗಿ ರಚನೆ ಮಾಡಿದ್ದ ಶ್ರೀಚಕ್ರವನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಆ ನಂತರ ಶಾಸ್ತ್ರಿಗಳಿಂದ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿಕೊಂಡು ಅವರಿಗೆ ಸಾಧನೆಯ ಉಪದೇಶ ಮಾಡೋಕ್ಕೆ ಶುರು ಮಾಡ್ತಾರೆ. ಸುಮುಹೂರ್ತದಲ್ಲಿ ವಿದ್ಯಾದಾನ ಪ್ರಾರಂಭ ಆಗತ್ತೆ. ಬಾಲಾರ್ಕ ಮಂಡಲಾಭಾಸಾಂ ಚತುರ್ಬಾಹುಂ ತ್ರಿಲೋಚನಾಂ ಪಾಶಾಂಕುಶ ಧನುರ್ಬಾಣಂ ಧಾರಯಂತೆ ಶಿವಾಂ ಭಜೆ ಅಂತ ಹೇಳ್ಬಿಟ್ಟು ಮೊದಲನೇ ದಿನ ಮುನ್ಯಾದಿನ್ಯಾಸ ಮುಗಿಸ್ತಾರೆ. ಕ್ರಮೇಣ ಬಹಿರಾತ್ಮಕ, ಅಂತರಾತ್ಮಕ, ಕರಶುದ್ಧಿ, ಆತ್ಮರಕ್ಷಾ, ಚತುರಾಸನ ನ್ಯಾಸ ಮುಂತಾದವನ್ನ ಏಕಾಗ್ರಚಿತ್ತದಿಂದ ಮನನ ಮಾಡ್ಕೊಳ್ತಾರೆ ಸಭಾಪತಿಗಳು. ಸುಮಾರು ಹತ್ತೊಂಬತ್ತು ದಿನ ನಡೆಯುತ್ತೆ ಇದೆಲ್ಲ. ಆ ನಂತರ ಸಿದ್ಧಿ ಮಂತ್ರ ಪೂಜೆ ಆಗುತ್ತೆ. ಆಮೇಲೆ ಸಿದ್ಧಿ ಶ್ರೀದೇವಿಯ ಪೂಜೆ ಆಗುತ್ತೆ, ಭೂತಶುದ್ಧಿ ಆಗುತ್ತೆ, ಯಥಾಶಕ್ತಿ ಮೂಲ ಮಂತ್ರವನ್ನು ಜಪ ಮಾಡಿದ್ದು ಆಗುತ್ತೆ, ವರ್ಧನಿ ಕಲಶದ ಸ್ಥಾಪನೆ ಆಗುತ್ತೆ. ಇಪ್ಪತ್ನಾಲ್ಕು ದಿನ ಅಷ್ಟವಿಧದ ಗಣಪತಿ ಪೂಜೆ ಪ್ರಾರಂಭ ಆಗುತ್ತೆ. ಶ್ವೇತಾರ್ಕ ಪುಷ್ಪಧರ, ಶಿವಾದಿ ತತ್ವಸ್ವರೂಪ, ಶ್ವೇತಾರ್ಕ ಗಣಪತಿ, ಪಾಶಾಂಕುಶ ಮೋದಕಧರ, ಉನ್ಮತ್ತ ವೇಷದಲ್ಲಿ ಕಮಲಾಸನದಲ್ಲಿ ಕೂತ್ಕೊಂಡಿದ್ದಂತಹ ಉಚ್ಚಿಷ್ಟ ಗಣಪತಿ, ತಾವರೆ ದಂಟು, ಕಬ್ಬಿನ ಜಲ್ಲೆ ಮುಂತಾದವನ್ನು ಧರಿಸಿರುವಂತಹ ವಾತಾಪಿ ಗಣಪತಿ, ಹೀಗೆ ಮಹಾಗಣಪತಿ, ಸಿದ್ಧಿವಿನಾಯಕ, ಹೇರಂಬ ಮೊದಲಾದ ಗಣಪತಿ ಮೂರ್ತಿಗಳ ಅರ್ಚನೆ ಕೂಡ ಮುಗಿಯುತ್ತೆ. ಬಹಳ ಬೇಗನೆ ಶಾಸ್ತ್ರಿಗಳು ಸಾಧನೆಯ ಹಾದಿಯಲ್ಲಿ ಮುನ್ನಡೀತಾ ಇರ್ತಾರೆ. ಆನಂತರ ಪೂರ್ವಾಮ್ನಾಯ, ದಕ್ಷಿಣಾಮ್ನಾಯ, ಪಶ್ಚಿಮಾಮ್ನಾಯ, ಉತ್ತರಾಮ್ನಾಯ, ಊರ್ಧ್ವಾಮ್ನಾಯ, ಅನುತ್ತರಾಮ್ನಾಯ ಈ ಥರ ಎಲ್ಲ ಕಡೆಗೂ ಮಂತ್ರಗಳನ್ನು ಮನನ ಮಾಡಿಕೊಂಡು ಆಯಾ ಅಧಿದೇವತೆಗಳಿಗೆ ಪೂಜೆ ಪುರಸ್ಕಾರಗಳನ್ನು ಮಾಡಿ ಶ್ರೀದೇವಿಯ ಧ್ಯಾನವನ್ನು ಆರಂಭ ಮಾಡ್ತಾರೆ. ಸೂರ್ಯ, ವಿಷ್ಣು, ಶಿವ ಇವುಗಳ ಪೂಜೆ ಆದ ನಂತರ ಆವರಣ ಪೂಜೆ, ಪಂಚಪಂಚಿಕಾ ಪೂಜೆ, ದಂಡನಾಥ ಪೂಜೆ, ಮಂತ್ರಿಣಿ ಪ್ರಣಾಮಾರ್ಪಣೆ ಇವೆಲ್ಲ ಮುಗಿಯುತ್ತೆ. ಆನಂತರ ಭೂತಬಲಿ, ಕರ್ಪೂರದ ಆರತಿ, ಪುಷ್ಪಾಂಜಲಿಗಳು ಮುಗಿಯುತ್ತೆ. ಆಮೇಲೆ ಕುಮಾರಿ ಪೂಜೆ, ಸುವಾಸಿನಿ ಪೂಜೆ, ಕಾಮಕಲಾ ಧ್ಯಾನ, ಶಾಂತಿಸ್ತವ, ವಿಶೇಷಾರ್ಘ್ಯ ಇವೆಲ್ಲ ಮುಗಿಯುತ್ತೆ. ಇವೆಲ್ಲ ಮುಗಿದ ನಂತರ ಪರದೇವತೆಯನ್ನು ಆವಾಹನೆ ಮಾಡ್ತಾರೆ. ಪ್ರಾಣ ಪ್ರತಿಷ್ಠಾಪನೆಯೂ ಆಗುತ್ತೆ. ಚತುರಾಯತನ ದೇವತಾ ನಾಮಾರ್ಚನೆ ಆಗುತ್ತೆ. ಶ್ರೀದೇವಿ ಖಡ್ಗಮಾಲಾರ್ಚನೆ ಆಗುತ್ತೆ. ಆನಂತರ ಧೂಪ, ದೀಪ, ನೈವೇದ್ಯ, ಉಪಚಾರಗಳು ಇವೆಲ್ಲ ಮುಗಿಯುತ್ತೆ. ಶ್ರೀನಗರಕ್ಕೆ ಹೋಗ್ಬಿಟ್ಟು ಅಲ್ಲಿ ಅಲಕಾನಂದ ದಡಿಯದಲ್ಲಿ ಇರ್ತಕ್ಕಂತಹ ಲಕ್ಷ್ಮೀ ವಿಷ್ಣು ದೇವತಾ ಮೂರ್ತಿಗಳನ್ನು ಸಂದರ್ಶನ ಮಾಡ್ಕೊಂಡ್ಬರ್ಬೇಕು ಅಂತ ಹೇಳ್ಬಿಟ್ಟು ಗುರುಗಳು ಹೇಳ್ತಾರೆ. ಅದೇ ಥರ ಸಭಾಪತಿಗಳು ಆ ದೇವರುಗಳ ದರ್ಶನ ಮಾಡಿಕೊಂಡು ಹಿಂತಿರುಗ್ತಾರೆ. ಸಾಧಕನ ಹಾಗೆ ಹೊರಪ್ರಪಂಚವನ್ನೇ ಮರೆತು ಭದ್ರಪೀಠದಲ್ಲಿ ಕೂತ್ಕೊಂಡು ಗುರುಸ್ಥಾನವನ್ನು ಅಲಂಕಾರ ಮಾಡಿದ್ದ ನರಸಿಂಹ ರಾಮಾನುಜ ಭಟ್ಟಾಚಾರ್ಯರು ಶಾಸ್ತ್ರಿಗಳು ಹಿಂತಿರುಗಿದ ದಿನವೇನೆ ಅವರಿಗೆ ತುಂಬ ಮನಸ್ಸಿನಿಂದ ಆಶೀರ್ವಾದ ಮಾಡ್ತಾರೆ. ನೋಡು ಮಗು, ಲೋಕ ಕಲ್ಯಾಣನೇ ನಿನ್ನ ಗುರಿ ಆಗಿರಬೇಕು, ದುಷ್ಟರನ್ನು ದಂಡಿಸಬೇಕು, ಶಿಷ್ಟರನ್ನು ರಕ್ಷಣೆ ಮಾಡಬೇಕು, ಅದು ನಿನ್ನ ಕರ್ತವ್ಯ ಆಗಿರಬೇಕು. ಕರ್ತವ್ಯ ನಿರ್ವಹಣೆಗೋಸ್ಕರ ಕಲಿತ ವಿದ್ಯೆಯನ್ನು ಅನುಷ್ಠಾನಕ್ಕೆ ತರಬೇಕಾದದ್ದು ನಿನ್ನ ಕರ್ತವ್ಯ. ಅದರಿಂದ ವಿಮುಖನಾದರೆ ನೀನು ಮುಂದೆ ಶತಜನ್ಮಗಳಲ್ಲೂ ಕೂಡ ಪಾಪಿ ಅನ್ನಿಸ್ಕೊಂತೀಯ ಅಂತೇಳಿ ಹೇಳ್ತಾರೆ. ಅವರು ಮಾತನ್ನು ಮರೀದೆ ಸಭಾಪತಿಗಳು ಸುದರ್ಶನ ಮತ್ತು ಅಹೋಬಲರನ್ನು ಕರ್ಕೊಂಡು ಸ್ಥಿರ ಸಂಕಲ್ಪರಾಗಿ ಅಲಸೂರಿಗೆ ಬರ್ತಾರೆ. ರಾಮಲಿಂಗಂ ಅವರ ಮನೆಯನ್ನು ಸೇರ್ತಾರೆ. ಭದ್ರಯ್ಯನ ದುರ್ವರ್ತನೆಯಿಂದ ಬೇಜಾರುಗೊಂಡು ಅವನ ವಿಷಯವನ್ನ ತಮಗೆ ಆಪ್ತರು ಅನಿಸಿದ್ದಂತಹ ಪೊಲೀಸ್ ಅಧಿಕಾರಿಗಳಿಗೆ ತಿಳಿಸೋಕ್ಕೋಸ್ಕರ ರಾಮಲಿಂಗಂ ಹೋಗಿರ್ತಾರೆ. ಆ ನಂತರ ಅವರು ಬಂದ ನಂತರ ಶಾಸ್ತ್ರಿಗಳ ಆದೇಶದ ಹಾಗೇನೆ ಅಹೋಬಲರು ತಾವು ಅಲ್ಲಿಗೆ ಬಂದ ಉದ್ದೇಶವನ್ನ ಹೇಳ್ತಾರೆ. ಆಗ ರಾಮಲಿಂಗಂಗೆ ಸಂತೋಷ ಆಗುತ್ತೆ. ನನ್ನ ಚಿಂತೆಯನ್ನ ನೀಗಿ ಕಷ್ಟಗಳನ್ನು ಕಳೆಯೋಕ್ಕೆ ಸಾಕ್ಷಾತ್ ದೇವರೇ ಬಂದ ಹಾಗೆ ಆಯಿತು ಅಂದ್ಬಿಟ್ಟು ಅವ್ರಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಕೂಡ ಮಾಡ್ತಾರೆ. ಆ ನಂತರ ಶ್ರೀಕಂಠ ಶಾಸ್ತ್ರಿಗಳು ಮತ್ತು ವೆಂಕಮ್ಮವರನ್ನ ಕರ್ಕೊಂಬರೋಕ್ಕೆ ಸುದರ್ಶನಮ್ಮ ಅವರನ್ನ ಕೆರೆಹಳ್ಳಿಗೆ ಕಳಿಸ್ತಾರೆ. ಆಗ ಸ್ವಲ್ಪ ಕಾಲ ಧ್ಯಾನಾಸಕ್ತರಾಗಿದ್ದ ಶಾಸ್ತ್ರಿಗಳು ಸ್ಥಿರ ಸಂಕಲ್ಪದಿಂದ ತಮ್ಮ ಎಡಗಾಲಿನ ಹೆಬ್ಬೆರಳನ್ನ ಬಲವಾಗಿ ನೆಲಕ್ಕೆ ಅದುಮ್ತಾರೆ. ಮರುಕ್ಷಣದಲ್ಲೇ ಸ್ವಲ್ಪ ದೂರದಲ್ಲಿ ಧಡ್ ಧಡ್ ಅಂತ ನೆಲಮಾಳಿಗೆನೆ ಕುಸಿಯುತ್ತೆ. ಆಗ ತಾನೇ ಕಣ್ಣು ಕಳ್ಕೊಂಡು ಗೋಳಾಡ್ತಿದ್ದ ಭದ್ರಯ್ಯನ ಮೇಲೆ ಕಂಬ ಒಂದು ಉರುಳುತ್ತೆ. ಅವರು ಆರ್ತಧ್ವನಿಯಲ್ಲಿ ಕಿರುಚ್ತಾನೆ. ಆ ಭಯಾನಕವಾದ ದೃಷ್ಟಿಯ ದೃಶ್ಯವನ್ನ ನೋಡಿ ನರಸಿಂಹಯ್ಯಂಗೆ ಭಯ ಆಗುತ್ತೆ. ತಕ್ಷಣ ನೆಲಮಾಳಿಗೆಯ ಬಾಗಿಲನ್ನ ತಗೊಂಡು ಹೊರಗಡೆಗೆ ತೆಗೆದು ಹೊರಗಡೆ ಓಡೋಗ್ತಾನೆ. ಮುಂದೆ ಹತ್ತು ನಿಮಿಷದಲ್ಲಿ ಭದ್ರಯ್ಯನ ದೇಹದಾದ್ಯಂತ ಬೊಬ್ಬೆಗಳೇಳುತ್ತೆ. ಅವನ ಬಾಯಿಂದ ರಕ್ತ ಸುರಿಯೋಕೆ ಪ್ರಾರಂಭ ಆಗುತ್ತೆ. ಆದರೂ ಕೂಡ ತುಂಬ ಕೋಪಗೊಂಡಿದ್ದ ಅವನು ಪ್ರಯಾಸದಿಂದ ದೇವಿ ಮೂರ್ತಿ ಕಡೆಗೆ ಹೊರಡ್ತಾನೆ. ಅಲ್ಲಿದ್ದ ತಲೆ ಬುರುಡೆಯನ್ನ ಸ್ಪರ್ಶ ಮಾತ್ರದಿಂದ ಗುರುತಿಸಿ ವಾಮಾಚಮನವನ್ನು ಮಾಡ್ತಾನೆ. ಅದರಲ್ಲಿದ್ದ ನೀರನ್ನು ತಗೊಂಡು ಶಾಸ್ತ್ರಿಗಳು ನಿಂತಿರೋ ಸ್ಥಳವನ್ನು ಊಹಿಸಿ ಆ ಕಡೆಗೆ ಎರಚ್ತಾನೆ. ತಕ್ಷಣವೇ ಶಾಸ್ತ್ರಿಗಳು ನಿಂತಿದ್ದ ಕಡೆನೇ ನೆಲ ಕುಸಿಯುತ್ತೆ. ಅವರು ನೆಲಮಾಳಿಗೆ ಒಳಗಡೆಗೆ ದಪ್ಪಂತ ಬೀಳ್ತಾರೆ. ತಕ್ಷಣ ದೇವಿಯ ಮುಂದುಗಡೆ ಇದ್ದ ದೀಪದ ಕಂಬವನ್ನು ತಗೊಂಡು ಶಾಸ್ತ್ರಿಗಳ ತಲೆ ಮೇಲೆ ಹೊಡಿಲಿಕ್ಕೆ ಅಂದ್ಬಿಟ್ಟು ಎಡವುಕೊಂಡು ತೊಡವುಕೊಂಡು ಭದ್ರಯ್ಯ ಕುರುಡನಾಗಿರ್ತಾನೆ. ಆದ್ರೂ ಮುಂದಕ್ಕೆ ಬರ್ತಾನೆ. ಅಷ್ಟರಲ್ಲಿ ಶಾಸ್ತ್ರಿಗಳು ಎಚ್ಚರ ವಹಿಸ್ತಾರೆ. ತಮ್ಮ ಸಂಕಲ್ಪ ಶಕ್ತಿಯನ್ನು ಉಪಯೋಗಿಸ್ತಾರೆ. ಅದರ ಪರಿಣಾಮವಾಗಿ ಭದ್ರಯ್ಯ ತನ್ನ ಕೈಯಲ್ಲಿದ್ದ ದೀಪದ ಕಂಬದಿಂದ ತನ್ನನ್ನು ತಾನೇ ಹೊಡ್ಕೊಂತಾನೆ. ಅದರ ಪರಿಣಾಮವಾಗಿ ಆತ ಎಚ್ಚರ ತಪ್ಪಿ ಕೆಳಗೆ ಬಿದ್ದು ಹೋಗ್ತಾನೆ. ಆ ನಂತರ ಶಾಸ್ತ್ರಿಗಳು ಧ್ಯಾನಾಸಕ್ತರಾಗ್ತಾರೆ. ಅವನ ಶಕ್ತಿಯನ್ನು ಸಂಪೂರ್ಣವಾಗಿ ಸೆಳೀತಾರೆ. ಅಲ್ಲೇ ಇದ್ದಂತಹ ಜ್ಯೋತಿ ಸ್ವರೂಪಿಣಿಯಾದ ಶ್ರೀದೇವತೆಗೆ ಅರ್ಪಿಸ್ತಾರೆ. ಅಷ್ಟರಲ್ಲಿ ತ್ರೈಲೋಕ್ಯ ಮೋಹನದಿಂದ ಮುಕ್ತಳಾಗಿದ್ದ ಅಲಸೂರು ಪೇಟೆಯ ಹೆಂಗಸು ತನ್ನ ಮನೆ ಕಡೆ ಮೌನವಾಗಿ ಹೊರಟೋಗ್ತಾಳೆ. ರುಕ್ಮಿಣಿ ಮಾತ್ರ ಉದ್ವೇಗದಿಂದ ಶಾಸ್ತ್ರಿಗಳ ಹತ್ತಿರಕ್ಕೆ ಬರ್ತಾಳೆ. ಅವ್ರ ಕಾಲನ್ನು ಭದ್ರವಾಗಿ ಹಿಡ್ಕೊಂಡು ಅಣ್ಣ ಅಣ್ಣ ಅಂತ ಅಳಕ್ ಶುರು ಮಾಡ್ತಾಳೆ.
ಆಗ ಶಾಸ್ತ್ರಿಗಳು ಹೇಳ್ತಾರೆ, ತಂಗಿ ಇನ್ನು ನಿನ್ನ ಕಷ್ಟದ ಕಾಲ ಮುಗೀತಮ್ಮ, ಚಿರಕಾಲ ಮುತ್ತೈದೆಯಾಗಿ ನಿನ್ನ ಪತಿ ಜೊತೆ ಸುಖವಾಗಿರು ಅಂದುಬಿಟ್ಟು ರುಕ್ಮಿಣಿಯನ್ನು ಎಬ್ಬಿಸ್ತಾರೆ. ಅಹೋಬಲರ ಜೊತೆಗೆ ಆಕೆಯನ್ನು ತಮ್ಮ ಮನೆಗೆ ಕಳಿಸ್ತಾರೆ. ಸಭಾಪತಿಗಳು ಆನಂತರ ರಾಮಲಿಂಗಂ ಕಡೆಗೆ ತಿರುಗ್ತಾರೆ. ಭದ್ರಯ್ಯನನ್ನು ಹೊರಗೆ ಸಾಗಿಸ್ಬಿಟ್ಟು ಈ ನೆಲೆಮಾಳಿಗೆಯನ್ನು ಈಗಿರೋ ಹಾಗೆ ಮುಚ್ಚಿಸ್ಬಿಡಿ, ಆಮೇಲೆ ಒಂದು ಮಂಡಲ ಕಾಲ ನಿಮ್ಮ ಕುಲದೇವರಿಗೆ ಅರ್ಚನೆಯನ್ನು ಸಲ್ಲಿಸಿ ಕೊನೆಯ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವೇ ಸ್ವತಃ ಈ ಮನೆಯ ಈಶಾನ್ಯ ಮೂಲೆಯಲ್ಲಿ ಅಗಿಬೇಕು. ಸೂರ್ಯೋದಯಕ್ಕೆ ಮುನ್ನ ಮೂರು ಚಿನ್ನ ತುಂಬಿರ್ತಕ್ಕಂತಹ ಸುವರ್ಣಭರಿತ ಕೊಡಗಳ ದರ್ಶನ ಆಗತ್ತೆ. ಅವುಗಳಲ್ಲಿ ಒಂದನ್ನು ನೀವು ನಿಮ್ಮ ಸ್ವಂತಕ್ಕೆ ತಗೋಬೇಕು. ಉಳಿದ ಎರಡರಲ್ಲಿ ಒಂದನ್ನು ದೇವತಾ ಕಾರ್ಯಕ್ಕೆ ಉಪಯೋಗಿಸಿ, ಮತ್ತೊಂದನ್ನು ಜನೋಪಕಾರ್ಯಕ್ಕೆ ಉಪಯೋಗಿಸಿ ಅಂತ ಗಂಭೀರ ವಾಣಿಯಲ್ಲಿ ಹೇಳಿ ಅಲ್ಲಿಂದ ಹೊರಡ್ತಾರೆ. ಅವರು ಮನೆ ಸೇರೋಕ್ಕೆ ಮುಂಚೆ ಅನಿರೀಕ್ಷಿತವಾಗಿ ಅಹೋಬಲರ ಜೊತೆಗೆ ಬಂದ ರುಕ್ಮಿಣಿಯನ್ನು ನೋಡಿ ಸೌಭಾಗ್ಯಮ್ಮ ಮತ್ತು ಕಮಲಮ್ಮಗೂ ಕೂಡ ಆನಂದ ಆಗತ್ತೆ. ಅದೇ ಸಮಯಕ್ಕೆ ವೈದೇಹಮ್ಮ, ಅಲಮೇಲು, ತುಂಗಾಬಾಯಿ ಕೆರೆಹಳ್ಳಿಯಿಂದ ಶ್ರೀಕಂಠಶಾಸ್ತ್ರಿ, ವೆಂಕಮ್ಮ ಎಲ್ಲರೂ ಬಂದಿರ್ತಾರೆ. ಸುಮಾರು ಮೂರುವರೆ ತಿಂಗಳುಗಳ ಹಿಂದೆ ಕೃಷ್ಣಮಾಚಾರ್ಯರ ಜೊತೆಗೆ ಹೊರಟು ಅದೇ ತಾನೇ ಹಿಂದಿರುಗಿ ಬಂದಿದ್ದಂತಹ ಸಭಾಪತಿಗಳು ಮಹಾಶಾಂತಿ ಪೂಜೆಯನ್ನು ಮಾಡ್ತಾರೆ. ಪರಶಿವನ ಮೂರ್ತಿಯ ಎದುರಲ್ಲಿ ರುಕ್ಮಿಣಿಯನ್ನ ಶ್ರೀಕಂಠಶಾಸ್ತ್ರಿಗೆ ಒಪ್ಪಿಸ್ತಾರೆ. ಇದನ್ನೆಲ್ಲ ನೋಡಿ ಅಲ್ಲಿ ನೆರೆದಿದ್ದವರ ಎಲ್ಲ ಕಣ್ಣುಗಳು ತುಂಬಿ ಬರುತ್ತೆ. ಇಲ್ಲಿಗೆ ಈ ಕತೆ ಮುಗಿಯುತ್ತೆ. ಇಷ್ಟು ದಿನ ಇಂದಿರಾತನಯ ಅವರ ಮಂತ್ರಶಕ್ತಿ ಕಥಾಮಾಲಿಕೆಯನ್ನು ಆಡಿಯೋ ರೂಪದಲ್ಲಿ ಹೇಳ್ತಾ ಹೋಗಿದ್ದೀನಿ. ನಿಮಗೆ ಹೇಗೆ ಅನ್ನಿಸ್ತೋ ಗೊತ್ತಿಲ್ಲ. ನಾಲ್ಕು ಪುಸ್ತಕಗಳಿಗೂ ಸಾಧ್ಯ ಆದರೆ ಓದಿ, ಮತ್ತು ಹೊಸ ಕಥೆಯೊಂದಿಗೆ ಬರ್ತೀನಿ. ನಿಮ್ಮ ಸಹಕಾರಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.